ಜೈ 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 ಗಣೇಶ ಜೈ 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 ವಿನಾಯಕ ಜೈ ಜೈ ಜೈ.
ಹೌದು, ಇದು ಚಿಕ್ಕಬಳ್ಳಾಪುರ ನಗರಕ್ಕೆ ಹೊಂದಿಕೊಂಡಿರುವ ಅಗಲಗುರ್ಕಿ ಗೇಟ್ ಬಳಿ ಅನಾವರಣಗೊಳ್ಳುತ್ತಿರುವ ವಿಘ್ನೇಶ್ವರನ ಲೋಕ. ಇಲ್ಲಿರುವ ಅಷ್ಟು ಗಣಪಗಳು ವಿಭಿನ್ನ ಕಲ್ಪನೆಯೊಂದಿಗೆ ಮೂಡಿಬರುತ್ತಿವೆ. ಕಳೆದ ಹತ್ತು ವರ್ಷಗಳಿಂದ ನಗರಕ್ಕೆ ಬಂದು ಗಣೇಶನ ಹಬ್ಬಕ್ಕೆ ಮೂರ್ತಿಗಳನ್ನ ರೆಡಿ ಮಾಡಿ ಮಾರುತ್ತಿರುವ ಕೋಲ್ಕತ್ತಾದ ಈ ತಂಡ ಈಗ ಮತ್ತೆ ಟೆಂಟ್ ಹಾಕಿ ಗಣೇಶನ ಮೂರ್ತಿಗಳನ್ನ ತಯಾರು ಮಾಡುತ್ತಿದೆ. ಈಗಾಗಲೇ ಎಲ್ಲ ಮೂರ್ತಿಗಳಿಗೂ ಒಂದು ಹಂತದ ರೂಪ ಕೊಟ್ಟಿದ್ದು ಗಣಪನ ಭಕ್ತರ ನಿರೀಕ್ಷೆಯಲ್ಲಿದ್ದಾರೆ. ಇಲ್ಲಿರುವ ಗಣೇಶನ ಮೂರ್ತಿಗಳ ವಿಶೇಷ ಎಂದ್ರೆ ಎಲ್ಲವೂ ವಿಭಿನ್ನವಾಗಿವೆ. ಪ್ರತಿ ಗಣೇಶನನ್ನು ಒಂದೊಂದು ಪರಿಕಲ್ಪನೆಯೊಂದಿಗೆ ಮಾಡಿದ್ದಾರೆ. ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಬಳಸಿಲ್ಲ. ಶುದ್ಧ ಪರಿಸರ ಸ್ನೇಹಿ ಗಣೇಶ ಮೂರ್ತಿಗಳು ಇವೆ. ಜಿಲ್ಲೆಯ ಕೆರೆಗಳಲ್ಲಿನ ಜೇಡಿ ಮಣ್ಣನ್ನ ಬಳಸಿ ಮೂರ್ತಿಗಳನ್ನ ಮಾಡಲಾಗಿದೆ. ಇದರ ಜೊತೆಗೆ ನುಣುಪಾದ ರೂಪ ನೀಡಲು ಕೋಲ್ಕತ್ತಾದಿಂದಲೇ ಮಣ್ಣನ್ನು ತಂದು ರೆಡಿ ಮಾಡುತ್ತಿದ್ದಾರೆ. ಕೋಲ್ಕತ್ತಾದಿಂದ ಕಳೆದ ಎರಡು ಮೂರು ತಿಂಗಳ ಹಿಂದೆ ನಾಲ್ಕು ಕಲಾವಿದರ ತಂಡ ಇಲ್ಲಿಗೆ ಬಂದಿದ್ದು ಗಣೇಶನ ಮೂರ್ತಿಗಳನ್ನ ರೆಡಿ ಮಾಡ್ತಿದ್ದಾರೆ. ಭಾರೀ ಮಳೆ ಬಂದರೂ ಹಾನಿಯಾಗದಂತೆ ಟೆಂಟ್ ಹಾಕಿಕೊಂಡು ಗಣೇಶ ಮೂರ್ತಿಗಳನ್ನ ಸಿದ್ಧಪಡಿಸುತ್ತಿದ್ದಾರೆ. ಮರ, ಭತ್ತದ ಹುಲ್ಲನ್ನ ಬಳಸಿ ಪ್ರತಿ ಗಣೇಶ ಮೂರ್ತಿಗೂ ನಾನಾ ರೂಪಗಳನ್ನ ಕೊಟ್ಟಿದ್ದಾರೆ. ಇನ್ನು ಮೂರ್ನಾಲ್ಕು ದಿನಗಳಲ್ಲಿ ಗಣೇಶನ ಮೂರ್ತಿಗಳಿಗೆ ಅಂತಿಮ ರೂಪ ಸಿಗಲಿದೆ. ಸೆಪ್ಟೆಂಬರ್ ತಿಂಗಳ ಏಳರಂದು ಗಣೇಶನ ಚತುರ್ಥಿ ಇದೆ. ಗಣೇಶನ ಹಬ್ಬಕ್ಕೆ ದಿನಗಣನೆ ಶುರುವಾಗಿದೆ. ಜಿಲ್ಲಾದ್ಯಂತ ಹಬ್ಬಕ್ಕೆ ತಯಾರಿಯು ನಡೆದಿದೆ. ಹಬ್ಬವನ್ನ ಜನರು ಅದ್ದೂರಿಯಾಗಿ ಆಚರಣೆ ಮಾಡ್ತಾರೆ ಎಂಬ ನಿರೀಕ್ಷೆಯಲ್ಲಿ ಈ ಕಲಾವಿದರ ತಂಡ ಗಣೇಶ ಮೂರ್ತಿಗಳನ್ನ ತಯಾರು ಮಾಡ್ತಿದ್ದಾರೆ.
ನಿಮ್ಮದು ಇಲ್ಲೇ ಕಲ್ಕತ್ತಲ್ಲಿ ಇಲ್ಲೇ ಬಂದು ನಮ್ಮದು ಇದು ಹನ್ನೊಂದು ವರ್ಷ ಆಗೈತೆ ಇಲ್ಲೇ ಕೆಲಸ ಮಾಡ್ತಾಯಿದ್ದೀಯ. ಅದು ತ್ರೀ ಮಂತ್ಸ್ ಕೆಲಸ ಇದು ಗಣಪತಿಗೆ. ನಮ್ಮದು ಅಂಗುಲ್ಗುಲ್ಕಿ ಗೇಟ್ ಹತ್ತಿರ ಅದು ಗಣಪತಿ ಇಲ್ಲೇ ಮಣ್ಣು ಗಣಪತಿ ಇದು ಪಿ ಒ ಪಿ ಇಲ್ಲ. ಅದು ಎರಡು ಫೀಟ್ಸ್ ಸ್ಟಾರ್ಟಿಂಗ್, ಅದು ಹನ್ನೊಂದು ಫೀಟ್ ಅಂತ ರೆಡಿ ಆಗ್ತಾ ಇದ್ದಿದ್ದು. ಅದು ನಿಮ್ಮದು ಏನು ಫೋಟೋ ಆದಮೇಲೆ ನಮ್ಮದು ಫೋಟೋ ನೋಡ್ತಾ ಇದೀಯ, ಅದೇ ಕೆಲಸ ಮಾಡ್ತಾ ಇದ್ದೀವಿ ಇದ್ದೀವಿ. ಅದುಗೆ ಇಲ್ಲೇ ಮಣ್ಣು ಅದು ಫಸ್ಟ್ ಟೈಮ್ಗೆ ಇಲ್ಲೇ ಮಣ್ಣು ಕೆರೆಗೆರೆ ಮಣ್ಣು ನಮ್ಮದು ಕಡೆ ಅದುಗೆ ನೈಸ್ ಮಣ್ಣು ಅಲ್ಲ ಗಂಗಾ ನದಿ, ಅದು ಗಂಗಾ ನದಿಗೆ ಮಣ್ಣು ಆತ ಆಗ್ತಾ ಇದೀವಿ ಇಲ್ಲಿ.
ಇನ್ನು ಜಿಲ್ಲೆಯ ನಾನಾ ಕಡೆಯಿಂದ ಈ ಟೆಂಟ್ಗೆ ಬಂದು ಗಣೇಶನ ಮೂರ್ತಿಗಳನ್ನ ನೋಡಿಕೊಂಡು ಹೋಗ್ತಿದ್ದಾರೆ. ವಿಭಿನ್ನ ಗಣಪಗಳನ್ನ ನೋಡಿ ಮೆಚ್ಚುಗೆ ವ್ಯಕ್ತಪಡಿಸುತ್ತಿದ್ದಾರೆ. ಹಬ್ಬಕ್ಕೆ ಇನ್ನೂ ಸಮಯವಿರುವ ಹಿನ್ನೆಲೆ ಮುಂದಿನ ದಿನಗಳಲ್ಲಿ ಬಂದು ಖರೀದಿಸಬಹುದು ಎಂಬ ನಿರೀಕ್ಷೆಯಲ್ಲಿ ಕಲಾವಿದರಿದ್ದಾರೆ.
ಸರ್, ನಮ್ಮ ಚಿಕ್ಕಬಳ್ಳಾಪುರ, ನಮ್ಮದು ಹದಿಮೂರನೇ ವಾರ್ಡು, ಬಾಪೂಜಿ ನಗರ. ವರ್ಷ ವರ್ಷ ಗಣೇಶ ಇಲ್ಲೇ ತಗೊಂಡೋಗ್ತೀವಿ. ಇಲ್ಲೇ ಚೆನ್ನಾಗಿರುತ್ತೆ ಗಣೇಶ. ಚಿಕ್ಕಬಳ್ಳಾಪುರದಲ್ಲಿ ಎಲ್ಲೂ ನಾವು ಈ ತಗೊಳಲ್ಲ. ಇಲ್ಲಿಗೆ ವರ್ಷ ವರ್ಷ ಇಲ್ಲೇ ಬಂದು ಇಲ್ಲೇ ತಗೊಂಡು ಇಲ್ಲೇ ಹೋಗ್ತೀವಿ. ಹಿಂದಿನ ವರ್ಷ ತಮ್ ತಮಟೆ ಗಣೇಶ ಇಕ್ಕಿದ್ವಿ, ಈ ವರ್ಷ ಶಿವನ ಗಣೇಶ ಇಕ್ತಾ ಇದ್ದೀವಿ. ಚೆನ್ನಾಗಿರುತ್ತೆ ಸರ್ ಗಣೇಶ. ಮಣ್ಣಿನ ಗಣೇಶ. ಪಿ ಒ ಪಿ ಎಲ್ಲೂ ತಗೊಂಬೇಡ್ರಿ, ಮಣ್ಣು ಗಣೇಶನೇ ಇಕ್ಕ್ರಿ ಎಲ್ಲರೂ.
ರೇಟು ಕಡಿಮೆ ಕೊಡ್ತಾರೆ ಸರ್.
ಇನ್ನು ಗೌರಿ ಗಣೇಶ ಹಬ್ಬ ಹತ್ತಿರವಾಗುತ್ತಿದ್ದಂತೆ ವಿಭಿನ್ನವಾಗಿ ಗಣೇಶ ಹಬ್ಬ ಆಚರಣೆಗೆ ನಗರದ ಫುಟ್ಪಾತ್ ಹಾಗೂ ಶೆಡ್ಗಳಲ್ಲಿಯೂ ತನ್ನನ್ನ ಪ್ರದರ್ಶನಕ್ಕೆ ಇಟ್ಟುಕೊಂಡಿರುವ ಗಣಪತಿಗಳನ್ನ ಈಗಲಿಂದಲೇ ಕಾಣಬಹುದಾಗಿದೆ. K S Narayanaswamy, E news TV, Chikkaballapur.